ಮಕ್ಕಳು ಬೇಡ ಅನ್ನಿಸಿದಾಗ tubectomy ಅಥವಾ ಟ್ಯೂಬಲ್ ಲೈಗೇಷನ್ ಶಸ್ತ್ರಚಿಕಿತ್ಸೆ ಮಾಡಿಸ್ಕೊಂತೀವಲ್ಲ, ಸಂತಾನಹರಣ ಶಸ್ತ್ರಚಿಕಿತ್ಸೆ ಯಾವುದು ಒಳ್ಳೆಯದು? ಈ ಮೊದಲು ನಾನೊಂದು ಡೀಟೇಲ್ ವಿಡಿಯೋ ಮಾಡಿದ್ದೆ. ತಮಗೆ ಎಲ್ಲ ಸಮಯಗಳಲ್ಲೂ ಸಹಿತ ಲ್ಯಾಪ್ರೋಸ್ಕೋಪಿ ಟ್ಯೂಬೆಕ್ಟಮಿನೇ ಒಳ್ಳೆಯದು. ಅದಕ್ಕೆ ಕಾರಣಗಳು ಏನಂತಂದ್ರೆ, ಟ್ಯೂಬ್ ಡ್ಯಾಮೇಜ್ ಬಹಳ ಕಡಿಮೆ ಆಗುತ್ತೆ. ತಾವು ಮುಂದೆ ಯಾವುದೇ ಕಾರಣಕ್ಕೂ ಇಲ್ಲ ಮತ್ತೆ ಮಗು ಬೇಕು ಅಂತ ಮರುಜೋಡಣೆ ಮಾಡಿಸ್ಕೊಳ್ಳೋಕೆ ಹೋದಾಗ ಲ್ಯಾಪ್ರೋಸ್ಕೋಪಿಯಿಂದ ಮಾಡ್ತಕ್ಕಂಥ ಟ್ಯೂಬೆಕ್ಟಮಿಗೆ ಒಳ್ಳೆಯ ರಿಸಲ್ಟ್ಸ್ ಇರ್ತದೆ. ಬಹಳಷ್ಟು ಜನರಿಗೆ ಒಂದು ತಪ್ಪು ಕಲ್ಪನೆ ಏನಿದೆ ಅಂದ್ರೆ, ಈ ಲ್ಯಾಪ್ರೋಸ್ಕೋಪಿ ಟ್ಯೂಬೆಕ್ಟಮಿಯನ್ನ ಈ ಉತ್ತರ Karnataka ದ ಕಡೆಗೆ ಕರೆಂಟ್ ಆಪರೇಷನ್ ಅಂತ ಕರೀತಾರೆ. ಆ ಮಾಡೋದ್ರಿಂದ ನಿಶಕ್ತಿ ಆಗ್ಬಿಡ್ತದೆ, ಸೊಂಟ ನೋವು ಬರ್ತದೆ ಅಂತಕ್ಕಂಥ ಬಹಳಷ್ಟು ತಪ್ಪು ಕಲ್ಪನೆ ಇದೆ. ನಾವೀಗ ಅನಸ್ತೀಶಿಯಾದಲ್ಲಿ ಲ್ಯಾಪ್ರೋಸ್ಕೋಪಿ ಮುಖಾಂತರ ಮಾಡೋದ್ರಿಂದ ತಮಗೆ ಫೇಲ್ಯೂರ್ ಆಗೋ ಚಾನ್ಸಸ್ ಕೂಡ ಕಡಿಮೆ, ರಿಕವರಿ ಒಳ್ಳೆಯದು. ಮುಂದೆ ಯಾವುದೇ ಕಾರಣಕ್ಕೂ ತಮಗೆ ಮರುಜೋಡಣೆ ಬೇಕನ್ನಿಸಿದಾಗ tubectomy, ಲ್ಯಾಪ್ರೋಸ್ಕೋಪಿ ಟ್ಯೂಬೆಕ್ಟಮಿನೇ ಖಂಡಿತ ಒಳ್ಳೆಯದು.